ಅದರಲ್ಲಿ ಕೆಲವು ವಿಚಾರಗಳನ್ನು ಅವ್ರಿಗೆ ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನು ನಾವು ಹೇಳುವಂಥ ಕೆಲಸವನ್ನು ಮಾಡ್ತೀವಿ, ನೂರಕ್ಕೆ ನೂರಷ್ಟು ಮಾಡ್ತೀವಿ. ಬಿ ಜೆ ಪಿಯವ್ರು ಮಾಡ್ತಾ ಇರುವಂಥ ಕೆಲಸಗಳನ್ನು ಮಾತಾಡಿ, ದಯಮಾಡಿ ಅದಕ್ಕೆ ಪ್ರಶ್ನೆ ಕೇಳಿ.
ನಿಮ್ಮ ಹೇಳಿಕೆ ಸರ್ ಇವತ್ತು ಸರ್ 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 ನೀವ್ ಹೇಳಿದ್ರಲ್ಲ ಸರ್ ಸರ್ ಅಲ್ಲ ಅಲ್ಲ ಅಣ್ಣ ಸರ್ ನೀವ್ ಹೇಳಿದ್ರಲ್ಲ ಮುನ್ನೂರು ಮುನ್ನೂರು ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮುನ್ನೂರು ಜನ ಆರ್ ಎಸ್ ಆರ್ ಎಸ್ ಎಸ್ ಬಂದಿದ್ದು ಹೇಳಿದ್ರಲ್ಲ, ಇವತ್ತು ತನ್ವೀರ್ ಸೇಠ್ ಹೇಳಿದ್ದಾರೆ ಸರ್, ಸಾವಿನ ಮನೆ ರಾಜಕಾರಣ ಮಾಡಬೇಡಿ ಅಂತೇಳಿ.
ಇದು ಯಾರು, ಈ ವ್ಯಕ್ತಿ ಯಾರು? ಆರ್ ಎಸ್ ಎಸ್ನವನಲ್ವಾ? ಹಾಂ, ಅಲ್ಲಲ್ಲ, ಇದನ್ನು ಯಾಕೆ ಬಿಡ್ತೀವಿ? ನೀವು ಹೇಳಿ ಸರ್ ವಿನೋದ್, ಈ ವ್ಯಕ್ತಿ ಆರ್ ಎಸ್ ಎಸ್ ನೀವು ಹೇಳಿ ಸರ್, ಇದು ಹಿನ್ನೆಲೆ ಏನು ಸರ್? ಹಾಂ, ಹೌದು, ಹಾಂ, ಅದೇ ಸಾವಿನ ಮನೆಯಲ್ಲಿ ನಮ್ಗೆ ಯಾಕೆ ಹೇಳ್ತಾರೆ ಅವರು, ನನಗೆ ಯಾಕೆ ಹೇಳ್ತಾರೆ?
ನಿಮಗೆ ಹೇಳಿರೋದು ಬೇರೆಯವ್ರಿಗೆಲ್ಲ ಸರ್, ಅವ್ರು ನಿಮ್ಮ ಹೇಳಿಕೆಗೆ ಹೇಳಿದ್ರೆ ಸರ್ ಅವರು.
ನಾನು ಈಗಲೂ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಬೆಂಕಿ ಬಿದ್ದಿರುತ್ತೆ ಅಲ್ಲಿ ಗಳ ಹಿಡಿಯುವಂಥ ಕೆಲಸವನ್ನು ಎರಡೇ ಸೆಕೆಂಡಲ್ಲಿ ಬರ್ತಾರೆ ಬಿ ಜೆ ಪಿಯವ್ರು ಮಾಡೋಕ್ಕೆ. ಯಾರು ಮಾಡ್ತಾ ಇರೋದು? ನಾವಾ? ನಾವಾ? ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡ್ತಾ ಇರುವಂಥದ್ದು ಯಾರು ಸ್ವಾಮಿ? ಸಾವಿನ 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 ಮಾಡಿಸುವಂಥ ಕೆಲಸವನ್ನು ಇವರೇನೆ. ಆ ಮನೆಯಲ್ಲಿ ಬಂದು ರಾಜಕಾರಣ ಮಾಡ್ತಾ ಇರುವಂಥವ್ರು ಇಡೀ ದೇಶದಲ್ಲಿ ಬಿ ಜೆ ಪಿಯವರು, ನಾವಲ್ಲ. ಏನು ಆರ್ ಎಸ್ ಎಸ್ ದೇಶ ಉದ್ಧಾರ ಮಾಡಿರುವಂಥದ್ದು ಯಾವುದು ಅಂತ ದಯಮಾಡಿ ಒಂದು ಎರಡು ಮೂರು ನಾಲ್ಕು ನಿದರ್ಶನ ಹೇಳಿ, ನಾವು ಬರ್ಕತ್ತೀವಿ, ಜನಗಳಿಗೆ ಪ್ರಚಾರ ಮಾಡ್ತೀವಿ. ಏನು ಆರ್ ಎಸ್ ಎಸ್ನವ್ರ ಬಗ್ಗೆ ಮಾತಾಡ್ರೆ, ಬಿ ಜೆ ಪಿಯವ್ರ ಬಗ್ಗೆ ಮಾತಾಡ್ರೆ ಉರಿ ಹತ್ಕೊಂಡು ದೇಶಾದ್ಯಂತ ನಾನು ವಿರುದ್ಧ ಕಂಪ್ಲೇಂಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರಲ್ಲ.
ಸರ್, ತನ್ವೀರ್ ಸೇಠ್ ಅವರು ತನ್ವೀರ್ ಸೇಠ್ ಅವ್ರು ಏನಾಗಿದ್ದು ಅದಕ್ಕಲ್ಲ ಸರ್, ತಾವು ಆರ್ ಎಸ್ ಎಸ್ ಬಗ್ಗೆನ ಮಾತಾಡಿದ್ರಲ್ಲ, ಅದರ ಪ್ರಶ್ನೆಗೆ ತನ್ವೀರ್ ಸೇಠ್ ಅವ್ರ ಉತ್ತರ ಈ ರೀತಿಯಾಗಿತ್ತು ಸರ್.
ಆರ್ ಎಸ್ ಎಸ್ನವರೇ ಬಂದಿಲ್ಲ ಅಂತ ತನ್ವೀರ್ ಸೇಠ್ ಅವ್ರು ಹೇಳೋರ? ಆರ್ ಎಸ್ನವ್ರು ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳೋರ?
ಸರ್ ಏನ್ ನಿಮಿಷ, ಏ ಅವ್ರ ಪ್ರಶ್ನೆ ಸರ್, ಪ್ರಶ್ನೆ
ನೀವು
ಆರ್ ಎಸ್ ಎಸ್ನವರು ಇಲ್ಲ, ಆರ್ ಎಸ್ನವ್ರು ಇನ್ವಾಲ್ವ್ಮೆಂಟ್ ಅಲ್ವಾ ಇದು?
ಅಲ್ಲಲ್ಲ ಇದಲ್ಲ ಸರ್. ತನ್ವೀರ್ ಸೇಠ್ ಸರ್, ತನ್ವೀರ್ ಸೇಠ್ ಅವ್ರಿಗೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಈ ರೀತಿ ಆರ್ ಎಸ್ ಎಸ್ ಅವರು ಬಿಜೆಪಿ ಅವರು ವೇಷ ಮರೆಸ್ಕೊಂಡು ಬಂದು ಗಲಾಟೆ ಮಾಡಿದಾರಂತೆ, ಅವ್ರ ಹತ್ರ ಖಚಿತ ಮಾಹಿತಿ ಇದೆ ಅಂತ ಕೇಳಿದ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಟಿದ್ದು ಸಾವಿನ ಮನೆಯಲ್ಲಿ ನಾವು ರಾಜಕಾರಣ ಮಾಡಲ್ಲ ಅಂತ.
ಹೌದು, ಈಗಲೂ ಹೌದು ಹೌದು, ಸಾವಿನ ಮನೇಲಿ ರಾಜಕಾರಣ ಮಾಡಲ್ಲ ಅನ್ನೋಂಥ ಭಾಳ ಬಿ ಜೆ ಪಿ ಥರ ನಾವು ಮಾಡಲ್ಲ ಅಂತ ಹೇಳಿದ್ದಾರೆ, ಅದಿರಲಿ ಒಂದು ಕಡೆ. ಆರ್ ಎಸ್ ಎಸ್ನವರು ಈಗಲೂ ನಾನು ಬದ್ಧವಾಗಿದ್ದೇನೆ. ಆರ್ ಎಸ್ ಎಸ್ ಇನ್ವಾಲ್ವ್ಮೆಂಟ್ ಇಲ್ಲದೆ ಈ ಇನ್ಸಿಡೆಂಟ್ ನಡೆಯುವಂಥದ್ದಕ್ಕೆ ಅವಕಾಶನೇ ಇಲ್ಲ. ಬ ವ್ಯಕ್ತಿ ಪೋಸ್ಟರ್ ಹಾಕಿ ಗಲಾಟೆಗೆ ಕಾರಣಕರ್ತನ prime accused he himself is from R S S, he himself is from R S S. ಇವನ ಬಗ್ಗೆ ತನಿಖೆ ಮಾಡುವಂಥದ್ದಾಗಲಿ, ಇವನ ಬಗ್ಗೆ ಏನು ಅನ್ನುವಂಥದ್ದು ಜನಗಳಿಗೆ ತಿಳಿಸುವಂಥ ಕೆಲಸ ತಾವು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೋರ್ಕೋತೀನಿ. ಇವ್ ಇವನ ವಿಚಾರನೆ ಮರ್ತ್ಬಿಟ್ಟು ಮಿಕ್ಕಿದ ಯಾವುದೋ ವಿಚಾರ ತೆಗೆದುಕೊಳ್ಳುವಂಥ ಕೆಲಸಗಳು ಆಗಬಾರ್ದು ಅನ್ನೋದು ಅಷ್ಟೇ ನನ್ನ ನಿಮ್ಮಲ್ಲಿ ಮನವಿ. ಎಲ್ಲರೂ ಶಾಂತಿಯುತವಾಗಿರಬೇಕು. ಮೈಸೂರು ಶಾಂತಿಯುತವಾಗಿದೆಯಲ್ವ? ತಾವು ಎಲ್ಲ ಎಷ್ಟೋ ಶ್ರಮ ಪಡ್ತಾ ಇದ್ರಿ ಮೈಸೂರು ಶಾಂತಿಯುತವಾಗಿರ್ಬೇಕು ಇರೋವಂಥದಕ್ಕೆ. ಹಾಂ, ಇದನ್ನೆಲ್ಲ ಈ ಇದ್ರ ಬಗ್ಗೆ ನಾವು ತೋರ್ಸಕ್ಕೆ ಹೋದರೆ ಈ ತೋರಿಸಲೇಬೇಡಿ. ಹಾಂ, ಇದು ಇದು ಅಪರಾಧ ಅಲ್ವಾ? ಇವರು ಲೀಡರ್ಸ್ಗಳಿಗೆ ನಾವು ಈ ಥರ ಮಾಡಿದರೆ ಬಿಡ್ತಿದ್ರು ಅವರು? ಇಡೀ ದೇಶದಲ್ಲೇ ಬೆಂಕಿ ಹಚ್ಬಿಡೋರು. ಏನು ರಾಹುಲ್ ಗಾಂಧಿಗೆ ಇನ್ನಿಬ್ಬರು ಮುಖಂಡರುಗಳಿಗೆ ಈ ಥರ ಅರೆಬರೆ ಡ್ರೆಸ್ ಹಾಕ್ಬಿಟ್ಟು ಲಿಪ್ಸ್ಟಿಕ್ ಹಾಕಿ ಅವರ ಎದೆ ಮೇಲೆ ಬಾಯಿ ಮೇಲೆ ಎಲ್ಲ ಕಡೆನೂ ಬಾಯಿಗೆ ಬಂದಂಗೆಲ್ಲ ಬರೆದ್ಬಿಟ್ರೆ ಸುಮ್ಮನೆ, ಅದು ಮುಸ್ಲಿಂ ಧರ್ಮಗುರುಗಳ ವಿರುದ್ಧ ಬರೆಯುವಂಥ ಕೆಲಸವನ್ನು ಮಾಡಿಬಿಟ್ರೆ ಸುಮ್ಮನೆ ಇರ್ತಾರಾ? ಇದು ಸರಿನಾ? ಇದು ಸರಿನಾ ಸ್ವಾಮಿ? ಅದನ್ನು ಹೇಳಿ. ಮೈಸೂರು ಶಾಂತಿಯುತವಾಗಿರುವಂಥ ಒಂದು ವ್ಯವಸ್ಥೆನ ಹಾಳು ಮಾಡುವಂಥದ್ದಕ್ಕೆ ಬಿ ಜೆ ಪಿಯವರು ಪ್ರಯತ್ನ ಮಾಡ್ತಾರೆ. ಮೂಡ ಹಗರಣ ಅಂದರು, ಅದ್ಯಾವುದೋ ಇನ್ಯಾವುದೋ ಹಗರಣ ಅಂದರು, ಇನ್ನೇನೋ ಅಂದರು, ಡೈಲಿ ದಿನನಿತ್ಯ ಒಂದು ಸಮಸ್ಯೆಯನ್ನು ಮುಂದಿನ ತಗೊಂಬಂದು ದಿನ ಬೆಳಗ್ಗೆ ಎದ್ರೆ ಮಾಧ್ಯಮದ ಮುಂದೆ ಇರಬೇಕು, ಮುಂಚೂಣಿಲಿರಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಅಶೋಕ್ ಅವ್ರದ್ದು, ವಿಜಯೇಂದ್ರ ಅವರು, ಆ ಛಲವಾದಿ ನಾರಾಯಣ ಸ್ವಾಮಿ ಅವ್ರದ್ದು. ಸುಮ್ಮನೆ ಹುಡುಕ್ತಾ ಇರ್ತಾರೆ, ಅವರೇ ಕ್ರಿಯೇಟ್ ಮಾಡೋದು. ಅದೆಲ್ಲ ಒಂದು ಕಡೆ ಯಾವುದೋ ಊರಲ್ಲಿ ಯಾರು ಮದ್ದಾಕಕ್ಕೆ ಸಿಗದಿದ್ರೆ ಅವ್ರ ಮನೆಯವ್ರಿಗೆ ಮದ್ದಾಕ್ತಾರಂತೆ ನೋಡಿ, ಆ ಥರ ಇವರು ಬಿ ಜೆ ಪಿಯವರು ಎಲ್ಲಿ ಏನು ಸಿಗದೇ ಇದ್ರು ಅವರೇ ಕ್ರಿಯೇಟ್ ಮಾಡೋದು, ಅವರೇ ಮುಂದೆ ಮುಂಚೂಣಿಗೆ ಬರೋದು. ಇದು ಆ್ಯಕ್ಚುಲಿ ನಾವು ಹೋರಾಟಗಳನ್ನು ಮಾಡಬೇಕು ನಮ್ಮ ವಿರುದ್ಧ ಮಾಡ್ತಾ ಇರುವಂಥ ಕೆಲಸಕ್ಕೆ. ಅವರೇ ಅವ ಅವರೇ ನಮ್ಮ ವಿರುದ್ಧ ಪೋಸ್ಟರ್ಗಳು ಹಾಕ್ಬಿಟ್ಟು ಗಲಾಟೆ ಎಬ್ಬರಿಸ್ಬಿಟ್ಟು ಬೆಂಕಿ ಎತ್ತಿಸ್ಬಿಟ್ಟು ಅವರೇ ಬಂದು ಗಲಾಟೆ ನಮ್ಮ ನಮ್ಮನ್ನು ಬೈಯುವಂಥ ಕೆಲಸವನ್ನು ಮಾಡುವಂಥದ್ದು. ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯನವರು ಬೈಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಸರ್, ಮುಫ್ತಿ ಮುಸ್ತಾಕ್ ಮಕ್ಬೂಲಿ ಅಂತೇಳಿ ಒಂದು ಗಲಾಟೆ ಆದ ಜಾಗದಲ್ಲಿ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿರೋ ವಿಡಿಯೋಗಳು ಎಲ್ಲ ಕಡೆ ಹೋಗ್ತಾ ಇದೆ ಸರ್.
ಎಲ್ಲ ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ.
ಅಲ್ಲ, ಆತನನ್ನ ಬಂಧಿಸೋದ್ರ ಬಗ್ಗೆ ಒಂದ್ಸಲ ಒತ್ತಾಯಿಸಲ್ಲ ತಾವು ಅಂತ, ಸೊಮೋಟೋ ಆಗಿ ತಾವು ಒತ್ತಾಯಿಸಲ್ಲ ಅಂತ, ಸ್ವಯಂ ಪ್ರೇರಿತವಾಗಿ ಒತ್ತಾಯ ನಾವು ಕೇಳಿದ್ಮೇಲೆ ಹೇಳ್ತೀರಾ, ಸ್ವಯಂ ಪ್ರೇರಿತವಾಗಿ ಒತ್ತಾಯಿಸಲ್ಲ ಅಂತ
ನಾವು ಹೇಳಿದ್ದೀವಿ ಅಲ್ಲಲ್ಲ, ನಾವು ಈಗ ಅದನ್ನೇ ಹೇಳ್ತಾ ಅಲ್ಲ ಸರ್, ನೀವು ಒಳ್ಳೆ ಕತೆ ಆಗೋಯ್ತಲ್ಲ. ಆರ್ ಎಸ್ ಆರ್ ನಾವು ಹೇಳಿದ್ದೀವಿ ಆರ್ ಎಸ್ ಎಸ್ನವರು ಇದಕ್ಕೆ ಪ್ರಚೋದನೆ ನೀಡ್ತಾ ಇದ್ದಾರೆ ಅಂತ ಅವತ್ತು ಅವಾಗಲಿಂದ ಬಡ್ಕತ್ತಾ ಇದ್ದೀನಿ. ಇವನ ಬಗ್ಗೆ ಏನು ಮಾಡಿದ್ದೀರಿ, ಇವನು ಇಲ್ಲೇನೆ ಏನು ಅಂತ ನೀವು ಕೇಳಲೇ ಇಲ್ವಲ್ಲ ಸರ್ ಒಂದ್ಸರಿನೂ.
ಸರ್. ಆ ಘಟನೆ ಖಂಡಿಸಿದ್ದಾರೆ ಸರ್. ಸರ್ ಆ ಘಟನೆ ಮಕ್ಕಳ ಪರೀಕ್ಷೆ ಮಾಡಂತ ಹೇಳಿದ್ರು ಸರ್, ಆಗೋಯ್ತದು.
ಇವನು ಹಿಂದೆ ಯಾರಿದ್ದಾರೆ? ಆ ಮ ನೀವು ಹೇಳಿ ಸರ್, ನನಗಿಲ್ಲಿ ಹೇಳ್ತೀರಿ, ಮಾಧ್ಯಮದಲ್ಲೂ ಹೇಳಿ ಸರ್ ದಯಮಾಡಿ.
ಓ, ಸ್ವಯಂ ಪ್ರೇರಿತವಾಗಿ ಅದಾಯ್ತು ಸರ್. ಆ ಘಟನೆ ಎಲ್ಲರೂ ಅಲ್ಲ, ಆತ ಮಾನಸಿಕ ಸ್ಥಿಮಿತ ಇಲ್ಲದೆ ಇರೋನು ಅಂತಲೂ ಹೇಳಾಗೋಯ್ತು ಸರ್ ಆತ.
ಹಾಂ, ಇವನ ಹಿಂದೆ ಯಾರ್ಯಾರಿದ್ದಾರೆ ಅದನ್ನು ಹೇಳಬೇಕು ಅಂತ ನೀವು ಹೇಳಿ ಸರ್. ಬಿ ಜೆ ಪಿಯವ್ರ ಹತ್ರ ನೀವು ರಿಯಾಕ್ಷನ್ ತಗೊಂಡಿದ್ದೀರಾ ಸರ್ ಇವನ ಬಗ್ಗೆ?
ಹೌದು, ಅವರು ಸೇಮ್ ನಿಮ್ ತರನೇ ಅವ್ರಿಗೂ ಶಿಕ್ಷೆ ಆಗ್ಲಿ ಅಂತ ಹೇಳವ್ರೆ, ಅವ್ರಿಗೂ ಶಿಕ್ಷೆ ಆಗ್ಲಿ.
ಎಲ್ಲಿ ಮಾತಾಡಲಿಲ್ವಲ್ಲ ಸರ್, ಎಲ್ಲೂ ಬರಲೇ ಇಲ್ವಲ್ಲ ಸರ್? ಅಲ್ಲಲ್ಲ ಸರ್, ಬಿ ಜೆ ಪಿಯವರು ಬಂದು ಬಾಯ್ ಪಡ್ಕೊಂಡು ಹೋದ್ರಲ್ಲ ಸರ್, ಅವ್ರಿಗೆ ಈ ಪ್ರಶ್ನೆನೇ ಕೇಳಿದ್ರ ಸರ್ ನೀವು?
ಇಲ್ಲ ಇಲ್ಲ, ಆತನಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿದಾರೆ. ಹ್ಮ್, ಆತನಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿದಾರೆ.
ಹಾಂ, ಎಲ್ಲಿ ಏನು ಮಾಡಿದ್ದೀರಿ, ಏನು ಆಕ್ಷನ್ ತಗೊಂಡಿದ್ದೀರಿ, ಇವನು ಯಾರು ಅಂತ ಕೇಳಿದ್ರ ಸರ್?
ಫಸ್ಟ್ ಫಸ್ಟ್ ಕ್ವಶನ್ ಅದೇ ಸರ್, ಅವ್ರು ಯಾರೇ ಆಗಿರ್ಲಿ ಇಲ್ಲ ಕೊಟ್ಟಿದ್ದಾರೆ ಸರ್ ಆತನಿಗೆ ಸರ್.
ಹಾಂ, ಉತ್ತರನೇ ಕೊಡ್ಲಿಲ್ವಲ್ಲ ಸರ್. ಆ ಪ್ರತಾಪ್ ಸಿಂಹ ಏನೋ ಕಿವಿಲಿ ಹೇಳ್ಬಿಟ್ಟು ಪಟ್ಟಂತ ಕಡೆ ಕರ್ಕೊಂಡು ಕರ್ಕೊಂಡು ಹೋಗಿದ್ದು ನಾನು ನೋಡಿದ್ನಪ್ಪ ವಿಡಿಯೋದಲ್ಲಿ ಅಶೋಕ್ನ.
ಯಾರ ಅಲ್ಲ ಸರ್, ಪೊಲೀಸ್
ನೀವು ಫುಲ್ ನೋಡಲ್ಲ ಸರ್, ಬರೀ ಅರ್ಧದ್ ಮಾತ್ರ ನೋಡ್ತೀರ ಅಷ್ಟೇ.
ನೀವು ಕೇಳ್ತಾ ಇದ್ದೀರಿ ಪ್ರಶ್ನೆನ?
ನೀವು ಅರ್ಧ
ಹಾಂ, ಅಲ್ಲಲ್ಲ, ನೀವು ಪ್ರಶ್ನೆ ಕೇಳಿದಿರಿ, ಪಾಪ ಅಶೋಕ್ ಹೇಳಕ್ ಹೋದಾಗ ಪ್ರತಾಪ್ ಸಿಂಹನ ಕಿವಿಲಿ ಹೇಳ್ಬಿಟ್ರು ಆ ಕಡೆ ಕರ್ಕೊಂಡು ಹೋದ್ರು.
ಫುಲ್ ಎಲ್ಲ ಕೇಳಿದೀವಿ ಸರ್, ನಾವೇ ಕೇಳಿದೀವಿ.
ಇಲ್ಲ ಇಲ್ಲ, ಅದು.
ಅದನ್ನ ನಾನು ಅದನ್ನ ನೋಡಿದೆ ನಾನು.